ನನ್ನ ತಂದೆಯವರ ನಂತರ ನನಗೇನಾದರೂ ಇವತ್ತು ರಾಜಕೀಯವಾಗಿ ಬದುಕಿಟ್ಟಿದ್ದಾರೆ ಅಂತ ಅದು ಜನತಾದಳ ಪಕ್ಷ. ಇದನ್ನು ನೇರವಾಗಿ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಸುರಾಜ್ ಅವರು ಏನೋ ಅಸ್ನೋಟಿಕರ್ ಅವರು ನಮ್ಮ ಜೊತೆಗಿರಬೇಕು ಏನಂತ ನಾನು ಯಾವತ್ತೂ ಬಿಟ್ಟು ಹೋಗಿಲ್ಲ. ನಾನು ಯಾವತ್ತೂ ಜೆ ಡಿ ಎಸ್ ಅಲ್ಲೇ ಇದ್ದೀನಿ. ಹೋದ ಚುನಾವಣೆಯಲ್ಲಿ ನನಗೆ ನಿಲ್ಲಿಕ್ಕಾಗಿಲ್ಲ. ಕಾರಣ ಏನಂದರೆ ನನ್ನ ಅಮ್ಮ ಬಹಳ ಸೀರಿಯಸ್ ಆಗಿದ್ದರು. ಅವ್ರ ಮುಖದ ಮೇಲೆ ಚುನಾವಣೆ ಟೈಮಲ್ಲಿ ಕುಮಾರಣ್ಣ ಅವರು ನನ್ನ ಕರೆದ್ರು, ಆನಂದ್ ನೀನು ಚುನಾವಣೆ ನಿಲ್ಲಬೇಕು. ನಾನು ಒಪ್ಪದೆ, ಚುನಾವಣೆ ಹಂಡ್ರೆಡ್ ಪರ್ಸೆಂಟ್ ನಿಲ್ತೀನಿ ಅಣ್ಣ ಅಂತ. ಮನೆಯಲ್ಲಿ ಹೋಗಿ ಅಮ್ಮನ ಮುಖ ನೋಡಿದ ಮೇಲೆ ನನಗೆ ಬಹಳ ಒಂಥರ, ಯಾಕಂದರೆ ಅವಳ ಮುಖದ ಮೇಲೆ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ಲಬೇಕು. ಯಾಕಂದರೆ ನಾಲ್ಕು ಎಮ್ ಎಲ್ ಎ ಚುನಾವಣೆಯಲ್ಲಿ ಎರಡು ಚುನಾವಣೆ ನಾನು ಗೆದ್ದಿದ್ದೆ, ಎರಡು ಚುನಾವಣೆ ಸೋತಿದ್ದೆ. ತದನಂತರ ನಾನು ಮೂರನೇ ಚುನಾವಣೆ ಲೋಕಸಭೆಯಲ್ಲೂ ಸೋತಿದ್ದೆ. ಮೂರು ಸರಿಸಮಾನವಾಗಿ ನಾನು ಸೋಲುವುದರಿಂದ ನನಗೆ ಏನೋ ಒಳಗಿಂದ ಸ್ವಲ್ಪ ಆತ್ಮವಿಶ್ವಾಸ ಕಡಿಮೆ ಆಯಿತು. ಹಾಗಾಗಿ ನಾನು ಚುನಾವಣೆ ನಿಲ್ಲಿಕ್ಕಾಗಿಲ್ಲ. ಆದರೆ ನಾನು ಯಾವತ್ತೂ ಕುಮಾರಣ್ಣವರ ಒಬ್ಬ ನಿಷ್ಠಾವಂತ ಅಭಿಮಾನಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಅದು ಕುಮಾರಣ್ಣ ಮತ್ತು ನನ್ನ ಪ್ರೀತಿ ಮತ್ತು ಕುಮಾರಣ್ಣನ ಪ್ರೀತಿ ನನಗೆ ವೈಯಕ್ತಿಕವಾಗಿ ಅಪಾರ. ನನ್ನ ಅಣ್ಣಂತರ ಅವ್ರ ಮೇಲೆ ಪ್ರೀತಿ ಇದೆ. ಸೊ ಈ ಸಂದರ್ಭದಲ್ಲಿ ಜಾಸ್ತಿ ಮಾತನಾಡದೆ ನಾನು ಎರಡು ಮೂರು ಅಂಶಗಳು ನಮ್ಮ ಜಿಲ್ಲೆಯ ಒಂದು ಏನು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳ ಬಗ್ಗೆ ನಾನು ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಅಣ್ಣ, ನಮ್ಮ ಜಿಲ್ಲೆ ಇವತ್ತು ಕಾರವಾರ ಕುಮಟಾ ಕ್ಷೇತ್ರ ಆಗಲಿ, ಸಿರ್ಸಿ ಕ್ಷೇತ್ರ ಆಗಲಿ, ಯಾವುದೇ ಕ್ಷೇತ್ರ ಭಟ್ಕಳ ಆಗಲಿ, ಆದರೆ ಬೆಂಗಳೂರಲ್ಲಿ ಈ ಕ್ಷೇತ್ರವನ್ನು ಕರೆಸುವುದು ಕಾರವಾರ ಕ್ಷೇತ್ರ. ಜಿಲ್ಲೆಯ ಹೆಸರು ಕಾರವಾರ. ಗೊತ್ತಿಲ್ಲ, ಈ ನಮ್ಮ ಜಿಲ್ಲೆಗೆ ರಾಜ್ಯದಲ್ಲಿ ಈವರೆಗೂ ಯಾವುದೂ ಪ್ರಾತಿನಿಧ್ಯ ಸಿಕ್ಕಿಲ್ಲ. ನಮ್ಮದು ಸರ್ಕಾರದಲ್ಲಿ ಯಾವುದೇ ಕಾರ್ಯಕ್ರಮ ಬಂದರೆ ನಾವು ಕೊನೆ ಪಂಕ್ತಿದಲ್ಲಿರ್ತೀವಿ. ಕಾರವಾರ ಕ್ಷೇತ್ರ ಕೊನೆ ಪಂಥದಲ್ಲಿರ್ತದೆ. ಈವರೆಗೂ ಬೇಸಿಕ್ ನೆಸೆಸಿಟಿ, ಬೇಸಿಕ್ ಕಾರ್ಯಕ್ರಮಗಳು ಸಹ ನಮ್ಮ ಜಿಲ್ಲೆಗೆ ತಲುಪುವುದಿಲ್ಲ. ಅದಕ್ಕೆ ಏನು ಕಾರಣ? ಯಾವುದೇ ಸರ್ಕಾರ ಬಂದರೂ ಸಹ ನಮ್ಮ ಜಿಲ್ಲೆಯನ್ನು ಬದಿ ಇಡ್ತಾರೆ. ದಂಡೆಯಲ್ಲಿ ದೊಡ್ಡ ದೊಡ್ಡ ಮೀನು ಬಂದರು ಬಂದರುಗಳು ಬರ್ತಾ ಇದ್ದಾವೆ. ಆದರೆ ಮೀನು ಸಮುದಾಯಗಳನ್ನು ಯಾರೂ ಗಮನಕ್ಕೆ ತಗೊಳ್ತಾ ಇಲ್ಲ. ಅವ್ರ ಕಷ್ಟ ಸುಖ ಕೇಳಲಿಕ್ಕೂ ಯಾರಿಲ್ಲ. ಮೊನ್ನೆ ಉಸ್ತುವಾರಿ ಸಚಿವರು, ಲೋಕಲ್ ಸಚಿವರು ಮೀನುಗಾರರು ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಿಂತು ಒಂದು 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 ಸಾಂತ್ವನ ಕೇಳಲಿಕ್ಕೂ ಅವ್ರಿಗೆ ಟೈಮ್ ಇಲ್ಲ. ಗಾಡಿಯಲ್ಲಿ ಕೂತಿದ್ದಾರೆ. ಆದರೆ ರೆವೆನ್ಯೂ ಮಿನಿಸ್ಟರ್ ಹೊರಗೆ ಬಂದು ಮಾತಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ನಮ್ದಿದೆ. ಸೊ ಹಾಗಾಗಿ ನನಗೆ ಒಂದು ವಿಶ್ವಾಸ ಇದೆ, ಮುಂದಿನ ದಿವಸ ನಮ್ದು ಏನಾದರೂ ಉದ್ಧಾರ ಆಗಬೇಕಾದ್ರೆ ಪುನಃ ಕುಮಾರಣ್ಣ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಬೇಕು, ತಾವು ಮುಖ್ಯಮಂತ್ರಿ ಆಗಬೇಕು. ಹಾಗಾದ್ರೆ ಮಾತ್ರ ನಮ್ಮ ಜಿಲ್ಲೆಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.